ಸುಮಾರು 20 ವರ್ಷಗಳಿಂದ ನೂರಾರು ಮೃತದೇಹಗಳನ್ನ ತನ್ನ ಮೂಲಕ ಹೂತ್ ಹಾಕಿಸಲಾಗಿದೆ ಅಂತ ವ್ಯಕ್ತಿಯೊಬ್ಬ ವಕೀಲರ ಮೂಲಕ ದೂರು ನೀಡಿರೋದು Dharmasthala ದಲ್ಲಿ ಮಾತ್ರ ಅಲ್ಲ, ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಸಂಚಲನ ಕಾರಣ ಆಗಿದೆ. ಈಗ ತಾನು ಹೂತಿರುವಂತ ಮೃತದೇಹಗಳಲ್ಲಿ ಹಲವು ದೇಹಗಳು ಮಹಿಳೆಯರು ಮತ್ತೆ ಹುಡುಗಿಯರದ್ದಾಗಿದ್ವು ಅಂತ ಕೂಡ ಆತ ಹೇಳಿದ್ದಾನೆ. ಆತನ ಈ ಆರೋಪ ಈಗ ರಾಜ್ಯಾದ್ಯಂತ ಆಘಾತವನ್ನು ಉಂಟು ಮಾಡಿದೆ. ಆತನ ದೂರಿನಲ್ಲಿರುವಂತಹ ವಿವರಗಳು ಬೆಚ್ಚಿ ಬೀಳಿಸುವಂತಿವೆ. ಅಲ್ಲಿ ಈಗಾಗಲೇ ಇತರ ಕೊಲೆ ಪ್ರಕರಣಗಳು ಬಹಳ ಸದ್ದು ಮಾಡಿರುವಾಗ ಈ ವ್ಯಕ್ತಿ ಈಗ ಮಾಡ್ತಾ ಇರುವಂತಹ ಈ ಹೊಸ ಆರೋಪಗಳು ದಂಗುಬಡಿಸುವಂತಿವೆ. 1995ರಿಂದ 2014ರವರೆಗೂ ತನ್ನಿಂದ ಆ ಒಂದು ಕೆಲಸವನ್ನ ಮಾಡಿಸಲಾಗಿದೆ ಅನ್ನೋದು ಆತನ ದೂರು. ದೂರಿನ ಪ್ರಕಾರ ಮತ್ತೆ ಮತ್ತೆ ಆತನನ್ನ ಕರೆದು ಶವಗಳ ವಿಲೇವಾರಿ ಮಾಡೋದಕ್ಕೆ ಹೇಳಲಾಗ್ತಾ ಇತ್ತು. ಅಂಥ ಶವಗಳಲ್ಲಿ ಹಲವು ಶವಗಳು ಹುಡುಗಿಯರದಾಗಿದ್ವು. ಒಬ್ಬ ಬಾಲಕಿಯ ಶವದ ಮೇಲೆ ಸ್ಕೂಲ್ ಯೂನಿಫಾರ್ಮ್ ಇತ್ತು ಅಂತೆಲ್ಲ ಆತ ಹೇಳಿದ್ದಾನೆ. ದೂರಿನ ಪ್ರಕಾರ ಮುಖವನ್ನ ಆಸಿಡ್ನಿಂದ ವಿರೂಪಗೊಳಿಸಲಾದಂಥ ಮಹಿಳೆಯರ ದೇಹವನ್ನ ವಿಲೇವಾರಿ ಮಾಡೋದಕ್ಕೆ ತನಗೆ ಹೇಳಲಾಯ್ತು ಅಂತ ಆ ವ್ಯಕ್ತಿ ವಿವರಿಸಿದ್ದಾನೆ. ಹಲವು ಮಹಿಳೆಯರ ಶವಗಳು ಬಟ್ಟೆ ಅಥವಾ ಒಳ ಉಡುಪಗಳಿಲ್ಲದೆ ಇದ್ವು ಅಂತ ಹೇಳಿದ್ದಾನೆ. ಕೆಲ ಶವಗಳು ಲೈಂಗಿಕ ದೌರ್ಜನ್ಯ ನಡೆದಿದೆ ಮತ್ತೆ ಹಿಂಸಿಸಿ ಕೊಲ್ಲಲಾಗಿದೆ ಅನ್ನೋದನ್ನ ಸ್ಪಷ್ಟವಾಗಿ ತೋರಿಸ್ತಾ ಇದ್ವು. ದೇಹದ ಮೇಲೆ ಗಾಯಗಳು ಅಥವಾ ಕತ್ತು ಹಿಸುಕಿದ ಗುರುತು ಕಂಡಿದ್ವು ಅಂತ ಆತ ಹೇಳಿದ್ದಾನೆ. ಶವ ಹೂಳೋದಿಕ್ಕೆ ನಿರಾಕರಿಸಿದಾಗ ತನ್ನ ಮೇಲೆಯೂ ಕೂಡ ಹಲ್ಲೆಯನ್ನ ನಡೆಸಲಾಗಿತ್ತು ಅಂತ ಆ ವ್ಯಕ್ತಿಗೆ ಆರೋಪ ಮಾಡಿದ್ದಾನೆ. ಆ ದೂರಿನಲ್ಲಿ 2010ರಲ್ಲಿ ಶಾಲಾ ಬಾಲಕಿಯೊಬ್ಬಳ ಶವ ಪೆಟ್ರೋಲ್ ಪಂಪ್ನಿಂದ 500 ಮೀಟರ್ ದೂರದಲ್ಲಿ ಪತ್ತೆಯಾಗಿದ್ದಂತಹ ನಿರ್ದಿಷ್ಟ ಪ್ರಕರಣಗಳನ್ನು ಕೂಡ ಉಲ್ಲೇಖ ಮಾಡಲಾಗಿದೆ. ಹುಡುಗಿಯ ದೇಹದ ಮೇಲೆ ಶಾಲಾ ಸಮವಸ್ತ್ರದ ಶರ್ಟ್ ಇತ್ತು. ಆಕೆಯ ದೇಹದ ಮೇಲೆ ಲೈಂಗಿಕ ದೌರ್ಜನ್ಯದ ಸ್ಪಷ್ಟ ಗುರುತುಗಳು ಕಂಡಿದ್ವು ಅಂತ ಆತ ಆ ದೂರಿನಲ್ಲಿ ಹೇಳಿದ್ದಾನೆ. ಆ ದೂರಿನೊಂದಿಗೆ ಆತ Dharmasthala ಕ್ಕೆ ಹೋಗಿ ಹೊರ ತೆಗೆದಿದ್ದಾನೆ ಎನ್ನಲಾದಂತಹ ಒಂದು ಮೃತದೇಹದ ಛಾಯಾಚಿತ್ರಗಳನ್ನ ಸಹ ಆತ ಸಲ್ಲಿಸಿದ್ದಾನೆ. ಈ ವ್ಯಕ್ತಿ ನೀಡಿರುವಂತಹ ದೂರಿನಲ್ಲಿ ಅಪರಾಧಿಗಳ ಹೆಸರುಗಳನ್ನು ಉಲ್ಲೇಖ ಮಾಡಲಾಗಿಲ್ಲ. ಡಿಸೆಂಬರ್ 2014ರಲ್ಲಿ Dharmasthala ದಿಂದ ಪರಾರಿಯಾಗಿದ್ದೀನಿ ಅಂತ ಆ ವ್ಯಕ್ತಿ ಹೇಳಿದ್ದಾನೆ. ನೆರೆಯ ರಾಜ್ಯದಲ್ಲಿ ಅಡಕೊಂಡಿದ್ದೀನಿ, ಮನೆ ಬದಲಾಯಿಸ್ತಾ ಇದ್ದೀನಿ, ಹಾಗೆ ನನ್ನ ಕುಟುಂಬ ಮತ್ತೆ ನಾನು ಯಾವುದೇ ಕ್ಷಣದಲ್ಲಿ ಕೊಲೆ ಆಗಬಹುದು ಅನ್ನುವಂಥ ಒಂದು ಭಯ ನನಗಿದೆ ಅಂತ ಹೇಳಿದ್ದಾನೆ. ಸಮಾಧಿ ಮಾಡಿದಂತಹ ಶವಗಳನ್ನು ಹೊರತೆಗೆದು ಸರಿಯಾದ ಅಂತ್ಯಕ್ರಿಯೆಗಳನ್ನ ನೀಡಬೇಕು, ಪೊಲೀಸರು ನನಗೆ ಮತ್ತು ನನ್ನ ಕುಟುಂಬಕ್ಕೆ ರಕ್ಷಣೆಯನ್ನ ನೀಡಿದ್ರೆ ತನಿಖೆಗೆ ಸಹಕರಿಸ್ತೀನಿ ಅಂತ ಆತ ಹೇಳಿದ್ದಾನೆ. ಇನ್ನು ತನ್ನನ್ನ ಕೂಡ ಕೊಲ್ಲುವಂಥ ಬೆದರಿಕೆ ಇದ್ದಿದ್ರಿಂದಾಗಿ ಹಲವು ವರ್ಷಗಳ ಕಾಲ ನಾನು ಮೌನವಾಗಿರೋದಾಗಿ ಕೂಡ ಆತ ಹೇಳಿದ್ದಾನೆ. ಈಗ ಪಾಪ ಪ್ರಜ್ಞೆ ಕಾಡ್ತಾ ಇರೋದ್ರಿಂದ ಎಲ್ಲವನ್ನ ಪೊಲೀಸರ ಮುಂದೆ ಹೇಳೋದಿಕ್ಕೆ ರೆಡಿ ಆಗಿರೋದಾಗಿ ಆತ ಹೇಳ್ಕೊಂಡಿದ್ದಾನೆ. ತನಗೆ ಹಾಗೂ ತನ್ನ ಕುಟುಂಬಕ್ಕೆ ಕಾನೂನಾತ್ಮಕವಾಗಿ ರಕ್ಷಣೆ ದೊರೆತ ಕೂಡ್ಲೇನೆ ಈ ಅಪರಾಧ ಕೃತ್ಯ ನಡೆಸಿದವರು ಸಂಪೂರ್ಣ ಮಾಹಿತಿಯನ್ನ ಬಹಿರಂಗಗೊಳಿಸೋದಾಗಿ ಆತ ಹೇಳಿದ್ದಾನೆ. ತಾನು ಮೃತದೇಹಗಳನ್ನ ವಿಲೇವಾರಿ ಮಾಡಿದಂತಹ ಸ್ಥಳಗಳನ್ನ ಪೊಲೀಸರಿಗೆ ತೋರಿಸೋದಿಕ್ಕೂ ಕೂಡ ರೆಡಿ ಇರೋದಾಗಿಯೂ ಆತ SP ಕಚೇರಿಗೆ ವಕೀಲರ ಮೂಲಕ ನೀಡಿರುವಂತಹ ದೂರಿನಲ್ಲಿದೆ. ಇದು ಆ ದೂರಿನ ಹಿನ್ನೆಲೆಯಲ್ಲಿ Dharmasthala ಗ್ರಾಮ ಪೊಲೀಸ್ ಠಾಣೆಯಲ್ಲಿ FIR ದಾಖಲಿಸಲಾಗಿದೆ.
ಈ ವಿಷಯದ ಬಗ್ಗೆ ತನಿಖೆಯನ್ನ ನಡೆಸ್ತಾ ಇರೋದಾಗಿ ಪೊಲೀಸರು ಕೂಡ ಹೇಳಿದ್ದಾರೆ. ಹಾಗೆ ಈ ದೂರು ಹಲವು ಗಂಭೀರ ಪ್ರಶ್ನೆಗಳನ್ನ ಹುಟ್ಟಾಕಿದೆ ಈಗ. ಅಲ್ಲದೆ ತಮ್ಮ ಮನೆ ಮಕ್ಕಳನ್ನ ಕಳೆದುಕೊಂಡವರಲ್ಲಿ ಮತ್ತಷ್ಟು ತಳಮಳಕ್ಕೂ ಕೂಡ ಕಾರಣ ಆಗಿದೆ. ಈಗ ಆತ ವಕೀಲರ ಮೂಲಕ ದೂರು ನೀಡಿರೋದ್ರಿಂದ ಆತ ಸ್ವತಃ ಒಂದು ಹೇಳಿಕೆಯನ್ನ ನೀಡೋದು ಅಗತ್ಯವಾಗತ್ತೆ ಅಂತ ಗೃಹ ಸಚಿವ ಪರಮೇಶ್ವರ್ ಅವರು ಹೇಳಿರೋದು ಕೂಡ ವರದಿಯಾಗಿದೆ. ಇಲ್ಲದೆ ಹೋದಲ್ಲಿ ತಾಂತ್ರಿಕ ವಿಫಲತೆ ಅಂತ ಅನ್ನಿಸ್ಕೊಂಡು ಕೋರ್ಟ್ನಲ್ಲಿ ಈ ಕೇಸ್ ನಿಲ್ಲೋದಿಲ್ಲ ಅಂತ ಅವ್ರು ಹೇಳಿದ್ದಾರೆ. ವಕೀಲರ ಮೂಲಕ ನೀಡಿರುವಂತಹ ದೂರಿನಲ್ಲಿ ಆತ ಕೂಡ ತಾನು ಸ್ವತಃ ಪೊಲೀಸರಿಗೆ ಆ ಶವಗಳನ್ನ ಹೂತಿರುವಂತಹ ಸ್ಥಳಗಳನ್ನ ತೋರಿಸೋದಾಗಿ ಹೇಳಿದ್ದಾನೆ. ಆದ್ರೆ ತನಗೆ ಹಾಗೆ ತನ್ನ ಕುಟುಂಬಕ್ಕೆ ರಕ್ಷಣೆಯನ್ನ ನೀಡಬೇಕು ಅಂತ ಆತ ಕೇಳಿದ್ದಾನೆ. ಈ ಪ್ರಶ್ನೆ ಇರೋದು ಆತನಿಂದ ಇಂಥ ಆಘಾತಕಾರಿ ಕೃತ್ಯ ಮಾಡಿಸಿದವರು ಯಾರು ಅನ್ನೋದು ಬಯಲಾಗತ್ತಾ? ಆ ದೂರುದಾರನಿಗೆ ರಕ್ಷಣೆಯನ್ನ ನೀಡುವಂತೆ ಕೇಂದ್ರ ಮಕ್ಕಳ ಮತ್ತೆ ಮಹಿಳಾ ಕಲ್ಯಾಣ ಸಚಿವ ಅನ್ನಪೂರ್ಣಾ ದೇವಿ ಅವರು ರಾಜ್ಯ ಸರ್ಕಾರವನ್ನು ಆಗ್ರಹಿಸಿದ್ದಾರೆ. Dharmasthala ದಲ್ಲಿ 1995ರಿಂದ 2014ರವರೆಗೆ ಈ ರೀತಿಯ ಘಟನೆಗಳು ನಡೆದಿವೆ ಅನ್ನೋದು ಅಚ್ಚರಿಯನ್ನ ತಂದಿದೆ. ಇದುವರೆಗೂ ಯಾರಿಗೂ ಕೂಡ ಈ ಬಗ್ಗೆ ತಿಳಿಯದೇ ಇರೋದು ನಿಜಕ್ಕೂ ಗಂಭೀರ ವಿಚಾರ ಅಂತ ಹೇಳಿದ್ದಾರೆ ಸಚಿವೆ ಅನ್ನಪೂರ್ಣಾದೇವಿ. ಇನ್ನು ಸರ್ಕಾರ ಮಾಹಿತಿ ನೀಡಿದ ಸಾಕ್ಷಿಗೆ ರಕ್ಷಣೆಯನ್ನ ನೀಡಬೇಕು, ಈ ವಿಷಯದ ಬಗ್ಗೆ ಸಂಪೂರ್ಣ ಮತ್ತೆ ವಿಸ್ತೃತ ತನಿಖೆಯನ್ನ ನಡೆಸಬೇಕು, ತಕ್ಷಣ ತನಿಖೆಯನ್ನ ಕೈಗೊಳ್ಳಬೇಕು ಅಂತ ಕೇಂದ್ರ ಸಚಿವೆ ಒತ್ತಾಯ ಮಾಡಿದ್ದಾರೆ. ಇನ್ನೊಂದ್ ಕಡೆಗೆ ದಕ್ಷಿಣ ಕನ್ನಡ ಜಿಲ್ಲಾ SP ಅವರು ಪ್ರಕರಣಕ್ಕೆ ಸಂಬಂಧಿಸಿ ಹಂಚಿಕೊಳ್ಳುವಂತಹ ಖಚಿತ ಮಾಹಿತಿಗಳಿದ್ದಲ್ಲಿ ಪತ್ರಿಕಾ ಪ್ರಕಟಣೆ ಮೂಲಕ ತಿಳಿಸಲಾಗುವುದು ಅಂತ ಹೇಳಿದ್ದಾರೆ. ಪೊಲೀಸರು ಯಾವ ರೀತಿ ತನಿಖೆಯನ್ನ ನಡೆಸ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ನೀಡಬೇಕು, ಹಾಗೆ ಪ್ರಕರಣದ ಬಗ್ಗೆ ಹರಿದಾಡುವಂತಹ ಊಹಾಪೋಹಗಳಿಗೆ ಪೊಲೀಸರು ಸ್ಪಷ್ಟನೆಯನ್ನ ನೀಡಬೇಕು ಅಂತ ನಿರೀಕ್ಷೆ ಮಾಡಬಾರ್ದು ಅಂತ ಅವ್ರು ಹೇಳಿದ್ದಾರೆ. ದೂರುದಾರರು ಅಥವಾ ಅವ್ರ ಪರವಾಗಿ ಯಾರಾದರೂ ಪೊಲೀಸರ ಬಳಿ ಲಭ್ಯವಿರದ ಮಾಹಿತಿಗಳನ್ನ ನೇರವಾಗಿ ಮಾಧ್ಯಮಕ್ಕೆ ಹಂಚಿಕೊಂಡಿದ್ದಲ್ಲಿ ಈ ಬಗ್ಗೆಯೂ ಕೂಡ ಪೊಲೀಸ್ ಇಲಾಖೆಯಿಂದ ಪ್ರತಿಕ್ರಿಯೆಯನ್ನ ನಿರೀಕ್ಷೆ ಮಾಡೋದು ಬೇಡ ಅಂತ ಕೂಡ SP ಹೇಳಿಕೆ ಕೊಟ್ಟಿದ್ದಾರೆ. ಈಗ ನೀಡಲಾಗಿರುವಂತಹ ದೂರಿನ ಪ್ರಕಾರ ಆತ ಅಂತೂ ಹೇಳಿಕೆಯನ್ನ ನೀಡೋದಿಕ್ಕೆ ಮತ್ತೆ ಪೊಲೀಸರಿಗೆ ಆ ಶವಗಳನ್ನ ವಿಲೇವಾರಿ ಮಾಡಲಾಗಿದ್ದಂತಹ ಸ್ಥಳಗಳನ್ನ ತೋರಿಸೋದಿಕ್ಕೆ ರೆಡಿಯಾಗಿದ್ದಾನೆ. ಆದ್ರೆ ಈ ಪ್ರಕರಣದ ತನಿಖೆ ಯಾವ ದಿಕ್ಕಿನಲ್ಲಿ ನಡೆಯಲಿದೆ, ಎಷ್ಟು ವೇಗವಾಗಿ ನಡೆಯಲಿದೆ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ. ದಕ್ಷಿಣ ಕನ್ನಡ ಜಿಲ್ಲೆ SP doctor Arun ಅವರು ನೇರ, ನಿಷ್ಠೂರ, ದಕ್ಷ ಹಾಗೆ ಜನಪರ ಪೊಲೀಸ್ ಅಧಿಕಾರಿ ಅಂತಾನೆ ಹೆಸರಾದವರು. ಅವ್ರ ನೇತೃತ್ವದಲ್ಲಿ ಈ ತನಿಖೆ ಸರಿಯಾದ ಮಾರ್ಗದಲ್ಲಿ ಸಾಗಲಿದೆ ಅನ್ನುವಂಥ ಒಂದು ನಿರೀಕ್ಷೆ ಜಿಲ್ಲೆಯ ಹಾಗೆ ರಾಜ್ಯದ ಜನರಿಗಿದೆ. ಆದ್ರೆ ಈ ದೂರು ದಾಖಲಾಗಿರೋದ್ರ ಬಗ್ಗೆ ರಾಜ್ಯದ ಗೃಹ ಸಚಿವರು ನೀಡಿರುವಂತಹ ಹೇಳಿಕೆ ನಿರಾಶಾದಾಯಕ ಆಗಿದೆ. ಇಷ್ಟೊಂದು ಗಂಭೀರ ಆರೋಪಗಳ ಬಗ್ಗೆ ಅವ್ರ ಹೇಳಿಕೆ ಅವರು ಈ ಪ್ರಕರಣವನ್ನು ಎಷ್ಟು ಗಂಭೀರವಾಗಿ ತೆಗೆದುಕೊಂಡಿದ್ದಾರೆ ಅನ್ನೋದನ್ನ ಸೂಚಿಸುತ್ತೆ. ಗಂಭೀರ ಆರೋಪಗಳನ್ನ ಮಾಡಿರುವಂತಹ ಸಾಕ್ಷಿದಾರನಿಗೆ ರಕ್ಷಣೆ ಭರವಸೆಯನ್ನ ಗೃಹ ಸಚಿವರು ನೀಡಬೇಕಾಗಿತ್ತು. ಆತನ ಆರೋಪಗಳನ್ನ ನಾವು ಗಂಭೀರವಾಗಿ ಪರಿಗಣಿಸಿ ಶೀಘ್ರ ಸಮಗ್ರ ತನಿಖೆಯನ್ನ ನಡೆಸ್ತೀವಿ ಅಂತ ಅವ್ರು ಹೇಳಬೇಕಾಗಿತ್ತು. ಆದ್ರೆ ಗೃಹ ಸಚಿವರು ಅಂಥ ಭರವಸೆಯನ್ನ ನೀಡಲಿಲ್ಲ.
ಈಗ ಕೇಂದ್ರ ಮಹಿಳಾ ಮತ್ತೆ ಮಕ್ಕಳ ಕಲ್ಯಾಣ ಸಚಿವರೇ ರಾಜ್ಯ ಸರ್ಕಾರ ಸಮಗ್ರ ತನಿಖೆಯನ್ನು ನಡೆಸಬೇಕು, ಹಾಗೆ ದೂರುದಾರನಿಗೆ ರಕ್ಷಣೆಯನ್ನ ನೀಡಬೇಕು ಅಂತ ಆಗ್ರಹಿಸಿದ್ದಾರೆ. ಸರ್ಕಾರ ಈ ವಿಷಯವನ್ನ ಅತ್ಯಂತ ಗಂಭೀರವಾಗಿ ಪರಿಗಣಿಸಿ ತಕ್ಷಣ ವಿಶೇಷ ತನಿಖಾ ತಂಡವನ್ನು ರಚನೆ ಮಾಡಿ ನಿಷ್ಪಕ್ಷ ಹಾಗೆ ಸಮಗ್ರ ತನಿಖೆಯನ್ನು ನಡೆಸಬೇಕು. ಸತ್ಯಾಸತ್ಯತೆಯನ್ನು ಹೊರಗೆಳೆದು ಅಪರಾಧಿಗಳಿಗೆ ಕಠಿಣ ಶಿಕ್ಷೆ ನೀಡುವ ಮೂಲಕ ನ್ಯಾಯವನ್ನು ಸ್ಥಾಪಿಸಬೇಕಾಗಿದೆ. ದೂರುದಾರ ಮಾಡಿರುವಂತಹ ಗಂಭೀರ ಆರೋಪಗಳ ಸ್ಪಷ್ಟತೆ ಮತ್ತೆ ಸತ್ಯಾಸತ್ಯತೆಯ ಬಗ್ಗೆ ಈಗ ಹಲವಾರು ಪ್ರಶ್ನೆಗಳಿವೆ. ಈ ಪ್ರಶ್ನೆಗಳ ಸುತ್ತಮುತ್ತ ಊಹಾಪೋಹಗಳು ಕೂಡ ಹರಿದಾಡ್ತಾ ಇವೆ. ಹಾಗೆ ಆ ಆರೋಪಗಳು ಅದೆಷ್ಟು ಗಂಭೀರ, ಅವುಗಳಲ್ಲಿ ಎಷ್ಟು ಸತ್ಯ ಇದೆ ಅನ್ನೋದು ಸಮಗ್ರ ನಿಷ್ಪಕ್ಷ ತನಿಖೆ ಬಳಿಕನೇ ಈಗ ಬಯಲಾಗಲಿದೆ. ಸರ್ಕಾರ ಹಾಗೆ ಪೊಲೀಸ್ ಇಲಾಖೆ ದೂರುದಾರನಿಗೆ ಸೂಕ್ತ ರಕ್ಷಣೆಯನ್ನು ಒದಗಿಸಿ ತನಗೆ ಗೊತ್ತಿರುವಂತಹ ಮಾಹಿತಿಗಳನ್ನ ಆತ ನಿರ್ಭಯವಾಗಿ ಬಯಲು ಮಾಡುವಂತಹ ಒಂದು ವಾತಾವರಣವನ್ನು ನಿರ್ಮಿಸಬೇಕು. ದೂರುದಾರ ಮುಂದೆ ಬಾರದೇ ಇದ್ರೆ ಈ ಗಂಭೀರ ಆರೋಪಗಳು ಕೇವಲ ಊಹಾಪೋಹಗಳಾಗಿಯೇ ಉಳಿಯುವಂತಹ ಸಾಧ್ಯತೆ ಇದೆ. ಈಗ ದಾಖಲಾಗಿರುವಂತಹ ದೂರು ಅಂತಿಂತ ದೂರಲ್ಲ. ಆ ದೂರಿನಲ್ಲಿರುವಂತಹ ಅಂಶಗಳು ನಿಜ ಅನ್ನೋದಾದ್ರೆ ಅದಕ್ಕಿಂತ ಆಘಾತಕಾರಿ ವಿಷಯ ಇನ್ನೊಂದಿಲ್ಲ. ಹಾಗಾಗಿ ಆ ದೂರನ್ನ ಅಷ್ಟೇ ಗಾಂಭೀರ್ಯದಿಂದ ಒಂದಿಷ್ಟೂ ಕೂಡ ತಡ ಮಾಡದೆ ಸಮಗ್ರವಾಗಿ ನಿಷ್ಪಕ್ಷವಾಗಿ ತನಿಖೆ ಮಾಡಬೇಕಾಗಿದೆ. ಈ ವಿಷಯದ ಕುರಿತಾಗಿ ನಿಮಗೇನು ಅನಿಸಿಕೆ ಅಭಿಪ್ರಾಯಗಳಿದೆ ಅದನ್ನ ಈ ವಿಡಿಯೋ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.